ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ನಟ ದರ್ಶನ್ ಅರೆಸ್ಟ್ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಅಮಾಯಕನ ಕೊಲೆ ಕೇಸ್ ಕ್ಲೋಸ್ ಮಾಡಲು ಕೋಟಿ ಕೋಟಿ ಆಫರ್ ಅನ್ನ ನೀಡಲಾಗಿತ್ತು. ಕೋಟಿ ಕೋಟಿ ಆಮಿಷವನ್ನ ನೀಡಿದ್ರು ಕೂಡ ಕೇಸ್ ಹೊರ ಬಂದಿದ್ದೇ ರೋಚಕ. ದರ್ಶನ್ ಹೆಸರು ಮುಚ್ಚಿ ಹಾಕುವಂತೆ ಕೋಟಿ ಕೋಟಿ ಆಫರ್ ಅನ್ನ ಕೂಡ ನೀಡಲಾಗಿತ್ತು. ಕೋಟಿ ಕೋಟಿ ಆಫರ್ ಅನ್ನ ನೀಡಿದ್ರು ಕೂಡ ಕ್ಯಾರೆ ಅಂದಿಲ್ಲ ದಕ್ಷ ಅಧಿಕಾರಿಗಳು. ಆ ದಕ್ಷ ಅಧಿಕಾರಿಗಳಿಗೆ ನಮ್ ಕಡೆಯಿಂದ ಧನ್ಯವಾದವನ್ನ ಕೂಡ ತಿಳಿಸ್ತಾ ಇರುವಂತದ್ದು. ಎಸ್, ದರ್ಶನ್ ಅವರ ಆಫರ್ಗೆ ಎಸ್ ಅಂದಿದ್ರೆ ಹಳ್ಳ ಸೇರ್ತಾ ಇತ್ತು ಅಮಾಯಕನ ಈ ಒಂದು ಕೇಸ್. ದರ್ಶನ್ ಹೆಸರು ಬಂದಂತಹ ಕೂಡಲೇ ಅರೆಸ್ಟ್ ಅಂದಿದ್ಯಾರು ಗೊತ್ತಾ? ದರ್ಶನ್ ಕೇಸ್ ಫಾಲೋ ಮಾಡಿದಂತಹ ದಕ್ಷ ಅಧಿಕಾರಿ ಯಾರು ಗೊತ್ತಾ? ಬಹಳಷ್ಟು ಈಗ ಪ್ರಶ್ನೆ ಆಗಿರುವಂತದ್ದು, ಈ ಒಂದು ಕೇಸನ್ನ ಯಾರು ಡೀಲ್ ಮಾಡ್ತಾ ಇದ್ದಾರೆ, ನೋಡ್ಕೊಳ್ತಾ ಇದ್ದಾರೆ, ತನಿಖೆ ಮಾಡ್ತಾ ಇದ್ದಾರೆ? ಇಷ್ಟರ ಮಟ್ಟಿಗೆ ಇದು ಇವತ್ತು ಸುದ್ದಿ ಆಗ್ತಾ ಇದೆಯಲ್ಲ. ಯಾವತ್ತೋ ಎಲ್ಲೋ ಹಳ್ಳ ಹಿಡಿತಾ ಇತ್ತು. ಯಾವಾಗ ಮೂರು ಜನ ಬಂದು ಅರೆಸ್ಟ್ ಆಗ್ತಾರೋ ಪ್ರಾರಂಭದಲ್ಲಿ ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ, ಅವಾಗ್ಲೇ ಹಳ್ಳ ಹಿಡಿಬೇಕಾದಂತಹ ಕೇಸ್ ಇದು. ಆದ್ರೂ ಕೂಡ ಇವತ್ತು ಇಷ್ಟರ ಮಟ್ಟಿಗೆ ನಟ ದರ್ಶನ್ ಅವರನ್ನ ಅರೆಸ್ಟ್ ಮಾಡ್ಲಿಕ್ಕೆ ಕಾಡುವಾದಂತಹ ದಕ್ಷ ಅಧಿಕಾರಿಗಳು ಇದ್ದಾರೆ. ಆ ದಕ್ಷ ಅಧಿಕಾರಿಗಳ ಹೆಸರನ್ನ ನಾವು ಉಲ್ಲೇಖ ಮಾಡ್ಲೇಬೇಕು, thanks ಹೇಳ್ಬೇಕು ಅವ್ರಿಗೆ, ಹ್ಯಾಟ್ಸ್ ಆಫ್ ಹೇಳಲೇಬೇಕು. ಯಾಕಂದ್ರೆ ಯಾವತ್ತೋ ಎಲ್ಲೋ ಅದು ಮುಚ್ಚ ಹೋಗ್ತಾ ಇತ್ತು ಕೇಸು. ಯಾವಾಗ ಮೂರ್ ಜನ ಬಂದು ಸರೆಂಡರ್ ಆಗ್ತಾರೋ ಅವಾಗ್ಲೇ ಆ ಕೇಸನ್ನ ಮುಗಿಸಬಹುದಾಗಿತ್ತು. ಬೇರೆಯವ್ರಾಗಿದ್ರೆ ಮುಗಿಸ್ತಾ ಇದ್ರೇನೋ, ಆದ್ರೆ ಖಂಡಿತವಾಗಿ ದಕ್ಷ ಅಧಿಕಾರಿಗಳಿದಾರಲ್ಲ, ಆ ಕೆಲಸವನ್ನ ಮಾಡ್ಲಿಲ್ಲ. ಅವರ ನಿಷ್ಠತೆ ಇರ್ಬೋದು, ಪ್ರಾಮಾಣಿಕತೆ ಇರ್ಬೋದು, ದಕ್ಷತೆಯಿಂದಾಗಿ ಈ ಒಂದು ಕೇಸನ್ನ ಅವರು ಡೀಲ್ ಮಾಡಿರುವಂತದ್ದು. ಎಸ್.